ಹಲೋ ಎಲ್ರಿಗೂ, welcome back to Chaya Vasanth YouTube channel. ಇವತ್ತು ನಾನು ಮತ್ತೊಂದು ಹೊಸ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೀಗೆ ಸೊಪ್ಪಿನ ಬಸ್ಸಾರು. ಏನಿದು ಸೀಗೆ ಸೊಪ್ಪು? ತುಂಬ ಜನರಿಗೆ ಈ ಸೊಪ್ಪು ಗೊತ್ತಿರೋದಿಲ್ಲ ಅಂತ ಹೇಳಿ ಅಂದ್ಕೊಳ್ತೀನಿ. ನೋಡಿ, ಈ ಸೊಪ್ಪು ತುಂಬ ಚಿಕ್ಕ ಚಿಕ್ಕ ಎಲೆಗಳಿರುತ್ತೆ. ಮತ್ತು ಈ ಸೊಪ್ಪು ಸಿಗೋದು ತುಂಬಾ ರೇರು, ಎಲ್ಲ ಟೈಮಲ್ಲೂ ಸಿಗಲ್ಲ. ನಮ್ಮ ಬಾಣಾವಾರದ ಕಡೆ ಅಂತೂ ಯಾರು ಕೂಡ ಈ ಸೊಪ್ಪನ್ನ ತಂದು ಸಾಂಬಾರು ಮಾಡಿರೋದನ್ನು ನಾನು ನೋಡೇ ಇಲ್ಲ. ನಮ್ಮ ಅಮ್ಮ ಊರ ಕಡೆ ಯಾವಾಗಲೂ ಸಿಗುತ್ತೆ. ನಾವಂತೂ ಮದುವೆಗಿಂತ ಮುಂಚೆ ಈ ಸಾಂಬಾರನ್ನ ತುಂಬ ಸಲನೇ ತಿಂದಿದ್ದೀವಿ. ಮದುವೆ ಆದಮೇಲೆ ಫಸ್ಟ್ ಟೈಮು ಇವತ್ತು ನಾನು ಮಾಡ್ತಾ ಇರೋದು. ಅದನ್ನು ಕೂಡ ಅಪ್ಪ ಊರಿಗೆ ಬಂದಿದ್ದರು ನಿನ್ನೆ, ಅದಕ್ಕೋಸ್ಕರ ನಮ್ಮಮ್ಮ ಹೇಗಿದ್ದರೂ ಹೋಗ್ತೀರಾ ಸೊಪ್ಪನ್ನ ತಗೊಂಡು ಹೋಗಿ ಅಂತ ಹೇಳಿ ಕೊಟ್ಟು ಕಳಿಸಿದ್ರು. ಅವ್ರಿಗೆ ಸಾಂಬಾರಿಗೆ ಅಂತ ಹೇಳಿ ತಂದಿರೋದನ್ನೇ ನನಗೆ ಕೊಟ್ಟು ಕಳಿಸಿದ್ರು ಅಮ್ಮ. ಈ ಸೊಪ್ಪಲ್ಲಿ ತುಂಬ ಚಿಕ್ಕ ಚಿಕ್ಕದು ಮುಳ್ಳು ಕೂಡ ಇರುತ್ತೆ, ನೋಡ್ತಾ ಇರ್ಬೋದು ನೀವು, ನಾನು ತೋರಿಸ್ತಾ ಇದ್ದೀನಿ. ನಮ್ಮ ಮನೆಯವ್ರು ಕೂಡ ಊಟ ಮಾಡುವಾಗ ಏನು ಸೊಪ್ಪಿದು ಈ ರೀತಿ ಇದೆಯಲ್ಲ ಅಂತ ಹೇಳಿ ಕೇಳ್ತಾಯಿದ್ರು. ಆದರೆ ಸಾಂಬಾರು ತುಂಬ ಚೆನ್ನಾಗಾಗಿತ್ತು. ಈ ಸೊಪ್ಪನ್ನ ಜಾಸ್ತಿ ನೀರಲ್ಲಿ ತೊಳೆಯೋ ಹಾಗಿಲ್ಲ, ಜಸ್ಟ್ ನೀರಲ್ಲಿ ಹಾಕಿ ಎದ್ಬಿಟ್ಟು ಒಂದು ಸಲ ಅಷ್ಟೇ ಈ ರೀತಿ ಹಾಕಿ ತೆಗಿತಾ ಇದ್ದೀನಿ ನೋಡಿ. ಈ ಸೀಗೆ ಸೊಪ್ಪಿನ ಜೊತೆಗೆ ಅವರೆಬೇಳೆನ ಹಾಕಿ ಮಾಡ್ತಾಯಿದ್ದೀನಿ. ಇದನ್ನು ಕುಕ್ಕರಲ್ಲಿ ವಿಷಲ್ ಹಾಕಿಸೋ ಹಾಗಿಲ್ಲ, ಹಾಗೆ ಬೇಯಿಸ್ಕೋಬೇಕು. ಮತ್ತು ಸೊಪ್ಪನ್ನ ಕೂಡ ಚಿಕ್ಕ ಚಿಕ್ಕದಾಗಿ ಹೆಚ್ಕೊಂಡು ಎತ್ತಿಟ್ಕೊಬೇಕು. ನೋಡಿ, ಹಲಸಿನ ಹಣ್ಣಿನ ಬೀಜನೂ ಕೂಡ ಅಮ್ಮ ಊರಿಂದನೇ ಕೊಟ್ಟು ಕಳಿಸಿದ್ದಾರೆ. ಇದನ್ನು ಕೂಡ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊಪ್ಪಿನ ಜೊತೆಗೆ ಹಾಕಿ ಬೇಯಿಸ್ಕೋಬೇಕು. ಮೊದಲು ಇದನ್ನು ಕಲ್ಲಿಂದ ಕೆಚ್ಕೊಂಡು ಅದರದ್ದು ಸಿಪ್ಪೆನೆಲ್ಲ ಬಿಡಿಸಿ ಎತ್ತಿಟ್ಕೋಬೇಕು. ನೀಟಾಗಿ ಒಂದು ಸಲ ತೊಳೆದು ಇಟ್ಕೊಂಡು ಸೊಪ್ಪಿನ ಜೊತೆ ಹಾಕಿ ಬೇಯಿಸ್ಕೋಬೇಕು. ಮತ್ತು ಈ ಸೊಪ್ಪಿನ ಬಸ್ಸಾರಿಗೆ ಹುಣಸೆ ಹಣ್ಣಿನ ರಸ ಕೂಡ ನಾವು ಹಾಕೋದಿಲ್ಲ, ಯಾಕೆ ಅಂತ ಹೇಳಿ ಮುಂದೆ ಹೇಳ್ತೀನಿ ನೋಡಿ. ನೋಡಿ, ಇವಾಗ ನಾನು ಕುಕ್ಕರ್ನಲ್ಲೇ ಬೇಯಿಸ್ಕೊಳ್ತಾ ಇದ್ದೀನಿ. ಆದರೆ ವಿಷಲ್ ಹಾಕ್ಸಲ್ಲ, ಹಾಗೇ ಬೇಯಿಸೋದು. ಅವರೆಬೇಳೆ ಮತ್ತು ಹಲಸಿನ ಹಣ್ಣಿನ ಬೀಜ ಮತ್ತು ಸೊಪ್ಪು ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೆ. ಅದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕಿ ಸ್ವಲ್ಪ ನೀರನ್ನ ಹಾಕಿ ಬೇಯಿಸ್ಕೋಬೇಕು. ಸೊಪ್ಪು ಬೇಯೋ ಅಷ್ಟರಲ್ಲಿ ನಾವು ಈ ಸೈಡು ಖಾರಕ್ಕೆ ಏನೇನು ಬೇಕೋ ಅದನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಂತರ ಗ್ಯಾಸ್ ಸ್ಟವ್ನ ಆಫ್ ಮಾಡಿ ಆದಮೇಲೆ ಕಾಯಿನೂ ಕೂಡ ಅದಕ್ಕೇ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಜಸ್ಟ್ ಕಾಯಿ ಬಿಸಿ ಆಗೋ ರೀತಿ ಮಾಡ್ತಾಯಿದ್ದೀನಿ ಅಷ್ಟೇ. ಅದಾದಮೇಲೆ ಖಾರಕ್ಕೆ ಅಂತ ಹೇಳಿ ಖಾರ ಪುಡಿನ ಹಾಕ್ತಾಯಿದ್ದೀನಿ. ಸಾಂಬಾರು ಪೌಡ್ರನ್ನ ಇದಕ್ಕೆ ಹಾಕೋ ಹಾಗಿಲ್ಲ. ಜೀರಿಗೆ ಮತ್ತು ಫ್ರೈ ಮಾಡಿ ಇಟ್ಕೊಂಡಿರೋ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಹುಣಸೆ ಹಣ್ಣನ್ನು ಇದಕ್ಕೆ ಯಾವುದೇ ಕಾರಣಕ್ಕೂ ಹಾಕೋ ಹಾಗಿಲ್ಲ ಸಾಂಬಾರಿಗೆ.
ಅದಷ್ಟನ್ನು ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೊಂಡಿದ್ದೀನಿ ನೋಡಿ. ಅದಕ್ಕೇ ಬೇಯಿಸಿ ಇಟ್ಕೊಂಡಿರೋವಂಥ ಸೊಪ್ಪನ್ನು ಕೂಡ ಹಾಕ್ಕೊಂಡು ರುಬ್ಕೊಳ್ತಾ ಇದ್ದೀನಿ ಇವಾಗ. ಖಾರನ ರುಬ್ಬಿ ಎತ್ತಿಟ್ಕೊಂಡಾದಮೇಲೆ ಸಾಂಬಾರಿಗೆ ಇವಾಗ ಒಗ್ಗರಣೆನ ಮಾಡ್ಕೊಳ್ತಾ ಇದ್ದೀನಿ. ಒಗ್ಗರಣೆಗೆ ಜಸ್ಟ್ ಈ ಎಣ್ಣೆನ ಬಿಟ್ಟು ಸಾಸಿವೆ, ಕರಿಬೇವು ಮತ್ತು ಈರುಳ್ಳಿನ ಹಾಕಿ ಒಗ್ಗರಣೆ ಕೊಟ್ಕೊಂಡಿದ್ದೀನಿ. ಅದಾದಮೇಲೆ ರುಬ್ಬಿದಂಥ ಮಸಾಲನ ಅದಕ್ಕೆ ಹಾಕಿಬಿಟ್ಟು ಎಷ್ಟು ಬೇಕೋ ಅಷ್ಟು ನೀರನ್ನ ಸ್ವಲ್ಪ ಹಾಕ್ಕೊಂಡು ಅದಾದಮೇಲೆ ನಾವು ರಸನ ಎತ್ತಿಟ್ಕೊಂಡಿರ್ತೀವಲ್ವ ಸೊಪ್ಪನ್ನ ಬೇಯಿಸಿರೋದು, ಆ ರಸನ ಹಾಕಿಬಿಟ್ಟು ಅದಾದಮೇಲೆ ನೋಡಿ ಇವಾಗ ನಾನು ಇದಕ್ಕೆ ಒಂದು ಬೌಲು ಹಾಲನ್ನ ಹಾಕ್ತಾಯಿದ್ದೀನಿ. ಇದು ಕಾಯಿಸಿರೋ ಹಾಲಾದರೂ ಹಾಕ್ಬೋದು ಅಥವಾ ಹಸಿ ಹಾಲು ಕೂಡ ಹಾಕ್ಬೋದು, ಯಾವುದಾದ್ರೂ ಆಯಿತು. ಹಾಲನ್ನ ಹಾಕ್ತಾಯಿದ್ದೀನಿ. ಹಾಲನ್ನ ನಾವು ಎಷ್ಟು ಹಾಕ್ತೀವೋ ಅಷ್ಟು ಟೇಸ್ಟಿಯಾಗಿರುತ್ತೆ ಸಾಂಬಾರು. ಈ ಸಾಂಬಾರಿಗೆ ಹಾಲನ್ನ ಹಾಕಲೇಬೇಕು, ಹಾಗೆ ಮಾಡಿದ್ರೆ ಅಷ್ಟು ಚೆನ್ನಾಗಿರಲ್ಲ ಸಾಂಬಾರು. ಮತ್ತು ನಾನು ಹುಳಿನ ಯಾಕೆ ಬಿಡಬಾರ್ದು ಅಂತ ಹೇಳಿದ್ದೆ ಅಲ್ವಾ, ಹಾಲನ್ನ ಹಾಕ್ತೀವಲ್ವ, ಅದಕ್ಕೋಸ್ಕರ ಈ ಸಾಂಬಾರಿಗೆ ಹುಳಿನ ಬಿಡೋ ಹಾಗಿಲ್ಲ. ಫೈನಲಿ ಸಾಂಬಾರಂತೂ ರೆಡಿ ಆಗೋಯಿತು. ಬೇಯಿಸಿಟ್ಕೊಂಡಿರೋ ಸೊಪ್ಪನ್ನ ಒಗ್ಗರಣೆ ಮಾಡಿದ್ದು ವೀಡಿಯೋನ ಶೂಟ್ ಮಾಡ್ಕೊಳಕ್ಕಾಗಲಿಲ್ಲ, ತುಂಬ ಮಳೆ ಬರ್ತಾಯಿತ್ತು. ನಾನು ನೈಟ್ ಇದು ವೀಡಿಯೋ ಮಾಡ್ಕೊಂಡಿರೋದು, ಅದಕ್ಕೋಸ್ಕರ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಇದಕ್ಕೆ ಜಸ್ಟ್ ಈರುಳ್ಳಿ, ಕರಿಬೇವು, ಸಾಸಿವೆ ಇದಿಷ್ಟು ಹಾಕಿ ಸ್ವಲ್ಪ ಒಂದು ಎರಡು ಒಣಮೆಣ್ಸಿನ್ಕಾಯಿನ ಹಾಕಿ ಒಗ್ಗರಣೆ ಮಾಡ್ಕೊಂಡಿದ್ದೀನಿ. ಲಾಸ್ಟಲ್ಲಿ ಕಾಯಿ ತುರಿ ಆ್ಯಡ್ ಮಾಡಿದ್ದೀನಿ. ಫೈನಲಿ ಸಾಂಬಾರು ಮತ್ತು ಪಲ್ಯ ರೆಡಿ ಆಗೋಯಿತು. ನಮ್ಮ ಮನೆಯವರು ಕೂಡ ಫಸ್ಟ್ ಟೈಮು ಈ ಸಾಂಬಾರಲ್ಲಿ ಊಟ ಮಾಡಿದ್ದು ಕೇಳ್ತಾಯಿದ್ರು, ಏನು ಸೊಪ್ಪು ಇದು ಈ ಥರ ಚಿಕ್ಕ ಚಿಕ್ಕದಾಗಿದೆಯಲ್ಲ ಅಂತ ಹೇಳಿ. ತುಂಬಾ ಇಷ್ಟ ಆಯಿತು ನಮಗೆ. ತುಂಬ ದಿನಗಳ ನಂತರ ನಾನು ಕೂಡ ಈ ಸಾಂಬಾರಲ್ಲಿ ಊಟ ಮಾಡ್ತಾ ಇರೋದು. ನಮ್ಮ ಕಡೆ ಅಂತೂ ಈ ಸೊಪ್ಪು ಸಿಗೋ ಟೈಮಲ್ಲಿ ಪ್ರತಿಯೊಂದು ಮನೆಯಲ್ಲೂ ಕೂಡ ಒಂದು ಸಾರಿ ಆದ್ರೂ ಈ ಸೊಪ್ಪನ್ನ ತಂದು ಸಾಂಬಾರು ಮಾಡಿಕೊಂಡು ಊಟ ಮಾಡ್ತಾರೆ. ಅದು ಎಲ್ಲೇ ಸಿಕ್ಕಲಿ, ಪಕ್ಕದ ಊರ ಹತ್ರ ಇದೆ ಅಂತ ಅಂದ್ರೂ ಕೂಡ ಬೈಕ್ನಲ್ಲಿ ಹೋಗಿ ಕಿತ್ಕೊಬರೋದಾಗಲಿ ತಂದು ಊಟ ಮಾಡ್ತಾರೆ, ಅಷ್ಟು ಇಷ್ಟಪಡ್ತಾರೆ.